ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ವರ್ಕ್ ನಾನು ಯಾವ ಥರ ಟ್ರೇಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ವೈಟ್ ಪೇಪರ್ ಮೇಲೆ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ಮತ್ತು ಕಾರ್ಬನ್ ಶೀಟ್ ಇದು ಯೆಲ್ಲೋ ಕಲರ್ ಕಾರ್ಬನ್ ಶೀಟ್ ಇದು. ನೋಡಿ, ನಾನು ಒಂದು ಕೆಳಗಡೆ ಇಟ್ಕೊಳ್ತೀನಿ. ನಾನು ಮಾಮೂಲಿ ಬ್ಲೌಸ್ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಕಾರ್ಬನ್ ಶೀಟು ಉಲ್ಟಾ ಇಟ್ಕೊಳ್ತೀನಿ. ಆಮೇಲೆ ಇದು ಸೀದಾ ಇಟ್ಕೊಳ್ತೀನಿ. ನಾನು ಸೀದಾ ಇಟ್ಕೊಂಡು ನಾನು ಡಿಸೈನ್ನ ಮೇಲುಗಡೆ ಕಾಣೋ ಥರ ಇಟ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಕೆಳಗಡೆನೂ ಡಿಸೈನ್ ಬರುತ್ತೆ ಮತ್ತು ಮೇಲುಗಡೆನೂ ಡಿಸೈನ್ ಬರುತ್ತೆ. ನಾನು ಆಲ್ರೆಡಿ ಡಿಸೈನ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸಿಂಪಲ್ ಡಿಸೈನು. ಅದನ್ನು ನಾನು ಅದು ಕೆಳಗಡೆ ಒಂದು ಟ್ರೇಸಿಂಗ್ ಪೇಪರು, ಅದ್ರ ಮೇಲೆ ಬ್ಲೌಸ್ ಪೀಸು, ಅದ್ರ ಮೇಲೆ ಒಂದು ಕೆಳಗಡೆ ಕಾರ್ಬನ್ ಶೀಟು, ಆಮೇಲೆ ಬ್ಲೌಸ್ ಪೀಸು, ಆಮೇಲೆ ಒಂದು ಕಾರ್ಬನ್ ಶೀಟು, ಅದ್ರ ಮೇಲೆ ನಾನು ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ನಾನು ಅರ್ಧ ಡಿಸೈನ್ ಮಾಡ್ಕೊಂಡಿದ್ದೀನಿ. ಇದು ಅದಕ್ಕೆ ಒಂದು ಪಿನ್ನ ಸೂಜಿ ಹಾಕ್ಕೊಂಡಿದ್ದೀನಿ ನಾನು, ಆ ಕಡೆ ಈ ಕಡೆ ಇದು ಮಾಡಬಾರ್ದು ಅಂತ. ಇವಾಗ ನಾನು ನೆಕ್ಕು ಮಾರ್ಕ್ ಮಾಡ್ಕೊಳ್ತೀನಿ. ನಾನು ಅದು ಒಂದು ನೆಕ್ಕು ಬಿಡ್ತು ಬಂದು 2.5 ಇದೆ ಮೇಲೆ, ಕೆಳಗಡೆ ಅಗಲ ಬಂದು 3 ಇಂಚಿದೆ. ಅದನ್ನು ಮಾರ್ಕ್ ಮಾಡಿಕೊಂಡು ನಾನು ಡಿಸೈನ್ನ ಟ್ರೇಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದು ಸ್ವಲ್ಪ ವರ್ಕು ಒಂದು ಇದು ಒಂದು ವೈಟ್ ಪೇಪರಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀನಿ ನಾನು ಮೊದಲೇ. ಫಸ್ಟಿಗೆ 2.5 ಇಂಚಿಗೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ ನೆಕ್ ಡಿಸೈನು. ಆಮೇಲೆ ಒಂದು 1/4 ಇಂಚ್ ಬಿಟ್ಟು ನೆಕ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ಫ್ಲವರ್ ಡಿಸೈನ್ ಇದು, ಹಾಫ್ ಫ್ಲವರ್ ಡಿಸೈನ್ ಇದು. ಆ 1/4 ಇಂಚ್ ಏನಕ್ಕಂದರೆ ಒಂದು ಸ್ಟಿಚಿಂಗ್ ಬರುತ್ತೆ 2ನೇ ನಂಬರ್ ಇಟ್ಕೊಂಡು ಲೋಡಿಂಗ್ ಸ್ಟಿಚಿಂಗು, ಅದಾದಮೇಲೆ ಬಾಲ್ ಚೈನು, ಸ್ಟೋನ್ ಚೈನು, ಅದಾದಮೇಲೆ ಫ್ಲವರ್ ಡಿಸೈನ್ ಬರುತ್ತೆ. ಅದಕ್ಕೆ ನಾನು ಅದನ್ನು ಸ್ವಲ್ಪ ಗ್ಯಾಪ್ ಬಿಟ್ಟು 2 ನೆಕ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇದು ತುಂಬ ಸಿಂಪಲ್ ಇದು. ನೋಡಿ, ನಾನು ಇದು ಬ್ಲೌಸ್ ಪೀಸ್ ಬಂದು ಪಿಂಕ್ ಕಲರು ಬ್ಲೌಸ್ ಪೀಸ್ ಇದು. ನಮ್ಮ ಕಸ್ಟಮರು ಬಾರ್ಡ್ರ್ ಏನು ಬೇಡ ನನಗೆ, ಇದು ಪಿಂಕ್ ಕಲರು ಬ್ಲೌಸ್ ಪೀಸಲ್ಲಿ ಗೋಲ್ಡ್ ಕಲರು ಡಿಸೈನ್ ಹಾಕ್ಕೊಡಿ, ಒಂದು 2-3 ಕಲರು ಡಿಸೈನ್ ಬೇರೆ ಕಲರ್ಸ್ ಹಾಕ್ಕೊಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಇದನ್ನು ಟ್ರೇಸ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಯಾವ ಥರ ಟ್ರೇಸಿಂಗ್ ಮಾಡ್ತೀನಿ ಡಿಸೈನ್ನ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೆಕ್ಕು ಡಿಸೈನ್ಗಳು ಸಿಗುತ್ತವೆ. ನಾನೇ ಇದು ಓನ್ ಡಿಸೈನ್ ಮಾಡ್ಕೊಂಡಿದ್ದೀನಿ ಇದನ್ನು. ಬೇಕಾದರೆ ನೀವು ಇಲ್ಲ ನಾನು ನಿಮಗೆ ಯಾವ ಥರ ಡಿಸೈನ್ ಬರುತ್ತೋ ನೀವು ಓನ್ ಡಿಸೈನ್ ಮಾಡಿಕೊಂಡು ಈ ಥರ ಒಂದು ವೈಟ್ ಪೇಪರ್ ಮೇಲೆ ಅರ್ಧ ನೆಕ್ಕು ಬ್ಯಾಕ್ ನೆಕ್ ಡಿಸೈನ್ನ ಮಾಡಿಕೊಂಡು ಈ ಥರನೂ ಮಾಡ್ಕೊಳ್ಬೋದು. ಇಲ್ಲ ನನಗೆ ಫುಲ್ ರೌಂಡ್ ನೆಕ್ ಬೇಕು ಅಂದರೆ ದೊಡ್ಡದು ವೈಟ್ ಪೇಪರ್ ಸಿಗುತ್ತೆ ನಿಮಗೆ.
ಅದರಲ್ಲೂ ಸಹ ಮಾಡ್ಕೊಳ್ಬೋದು ನಾನು. ಈಗ ನೋಡಿ, ನಾನು ಅರ್ಧ ಫ್ಲವರ್ ಬರುತ್ತೆ, ಆಮೇಲೆ ಒಂದು ಲೀಫ್ ಥರ ಒಂದೆರಡು ಲೀಫ್ ಬರುತ್ತೆ, ಆಮೇಲೆ ಚಿಕ್ಕ ಚಿಕ್ಕದೊಂದು ಫ್ಲವರ್ ಬರುತ್ತೆ. ನಾನು ಆ ಥರ ಟ್ರೇಸ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಇದು ನೋಡಿ, ಟ್ರೇಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಇದನ್ನು ಮಾಮೂಲಿ ನಾರ್ಮಲ್ ಪೆನ್ನಲ್ಲಿ ಸ್ವಲ್ಪ ಗಟ್ಟಿಗೆ ಬರ್ಕೊಳ್ಬೇಕಿದು, ಯಾಕಂದರೆ ಇದು ಯೆಲ್ಲೋ ಕಲರ್ ಕಾರ್ಬನ್ ಶೀಟ್ ಹಾಕಿರೋದ್ರಿಂದ ಸ್ವಲ್ಪ ಕಾಣಲ್ಲ ಇದು. ಅಂದರೆ ನಮಗೆ ಕಾಣುತ್ತೆ, ನಾವು ವೀಡಿಯೋ ಮಾಡ್ತಾರೋದ್ರಿಂದ ನಿಮಗೆ ಕಾಣಲ್ಲ ಅದು. ಆದರೂ ನಾವು ಒತ್ತಿಗೆ ಮಾಡಿದ್ದೀನಿ ನಾನು ಡಿಸೈನ್ನ. ಒಂದು ಸ್ವಲ್ಪ ಮೇಲೆ ನೆಕ್ಕುದು ಬಿಡ್ತು ಎಕ್ಸ್ಟ್ರಾ ಇತ್ತು, ಅದಕ್ಕೆ ನಾನು ಸ್ವಲ್ಪ ಮೇಲೆ ತಗೊಂಡು ಅದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ನಾನು ನಿಮಗೆ ತೋರಿಸಲಿಲ್ಲ ನಾನು ಯಾವ ಥರ ಈ ಥರ ಟ್ರೇಸ್ ಮಾಡಿಕೊಂಡು ಮಾಡ್ತೀನಿ ಅಂತ. ಆಲ್ರೆಡಿ ಒಂದು ನಾನು ಈ ಥರ ಒಂದು 4-5 ಬ್ಲೌಸ್ಗೆ ಹಾಕ್ಕೊಟ್ಟಿದ್ದೀನಿ ನಾನು. ಸರಿ, ಇದು ಒಂದು ತೋರಿಸೋಣ ವೀಡಿಯೋ ಅಂದ್ಬಿಟ್ಟು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಇದೆ. ಇದು ಏನಂದರೆ ಸ್ವಲ್ಪ ಅದು ಬ್ಲೌಸ್ ಪೀಸು ಹಾಕುವಾಗ ಸ್ವಲ್ಪ ಕ್ಲೀನಾಗಿ ನೋಡ್ಕೊಂಡು ಮಾಡಬೇಕಾಗತ್ತೆ. ಇದು ಫುಲ್ಲು ರೆಡಿ ಆಗಿದೆ, ಅದು ನನಗೆ ಕಾಣಿಸ್ತಾ ಇದೆ ಸ್ವಲ್ಪ. ಅಂದರೆ ನಾನು ನೈಟ್ ಹೊತ್ತು ಇದು ಮಾಡೋದ್ರಿಂದ, ವೀಡಿಯೋ ಮಾಡೋದ್ರಿಂದ ನನಗೆ ಸ್ವಲ್ಪ ಇನ್ನೂ ಸ್ವಲ್ಪ ಕಾಣಿಸ್ಲಿಲ್ಲ. ಅದಕ್ಕೆ ಏನು ಮಾಡಿದೆ, ಒಂದು ಎಮರ್ಜೆನ್ಸಿ ಲೈಟ್ ಹಾಕ್ಕೊಂಡು ನಾನು ಲೈಟಾಗಿ ಬರ್ಕೊಳ್ತೀನಿ. ನಾನು ಸ್ವಲ್ಪ ಮಂದವಾಗಿ ಬರ್ಕೊಳ್ತೀನಿ. ಅದು ನಿಮಗೆ ಕಾಣಿಸ್ತಾ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ನನಗೆ ಸ್ವಲ್ಪ ಒಂದು ಅರ್ಧ ಕಾಣಿಸ್ತಾ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಲೈಟ್ ಹಾಕ್ಕೊಂಡು ಮಂದವಾಗಿ. ಇದು ವೈಟ್ ಪೆನ್ಸಿಲ್ ಬರುತ್ತೆ, ಇದು ಮಾರ್ಕಿಂಗ್ ಪೆನ್ಸಿಲ್ ಅಂತಲೇ ವೈಟ್ ಬರುತ್ತೆ. ಇದು ಅಳಿಸೋಗಲ್ಲ, ನಾವು ಯಾವ ಬಟ್ಟೆ ತೊಗೊಂಡು ಅಳಿಸಿದ್ರೂ ನೆಕ್ಸ್ಟ್ ಬಟ್ಟೆಯಲ್ಲಿ ಇದು ಅಳಿಸಲ್ಲ, ಇದು ಹಾಗೇ ಇರುತ್ತೆ ಇದು. ಅದನ್ನು ಬರ್ಕೊಳ್ತಾ ಇದ್ದೀನಿ ನಾನು. ಟ್ರೇಸು ಹಿಂಗೆ ನನಗೆ ಕಾಣಿಸ್ತಾ ಇತ್ತು, ನಿಮಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಇದನ್ನು ಸ್ವಲ್ಪ ಮಂದವಾಗಿ ಬರ್ಕೊಳ್ತಾ ಇದ್ದೀನಿ. ನೋಡಿ, ಇದು ಪಿಂಕ್ ಕಲರು ಬ್ಲೌಸ್ ಪೀಸು, ಅದ್ಮೇಲೆ ವೈಟು ಮಾರ್ಕಿಂಗ್ ಪೆನ್ಸಲ್ಲೇ ಹಾಕ್ಕೊಂಡು ನಾನು ಬರ್ಕೊಳ್ತಾ ಇದ್ದೀನಿ ನಾನಿದು. ಅವರು ಕಸ್ಟಮರು ನಿಮಗೆ ನನ್ನ ಚಾಯ್ಸ್ಗೆ ಬಿಟ್ಟಿದ್ರು, ನೀವು ಯಾವ ಥರ ಆದರೂ ಡಿಸೈನ್ ಮಾಡಿ. ಅಂದರೆ ನನಗೆ ಬಾರ್ಡ್ರ್ ಇದೆ, ಬಾರ್ಡ್ರ್ ಬೇಡ, ಎಲ್ಲ ಬ್ಲೌಸ್ಗಳಿಗೂ ಹಾಕ್ಕೊಳ್ಳೋ ಥರ ಗೋಲ್ಡ್ ಕಲರಲ್ಲಿ ಒಂದೆರಡು ಕಲರ್ ಮಿಕ್ಸಿಂಗಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನೇ ಇದು ನನ್ನ ಓನ್ ಡಿಸೈನ್ ಇದು. ಈ ಡಿಸೈನ್ ನಾನೇ ಒಂದು ಪೇಪರ್ಸಲ್ಲಿ ಸ್ವಲ್ಪ ಡಿಸೈನ್ಸ್ಗಳು ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೇ ಟ್ರೇಸ್ ಮಾಡಿ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ಇವಾಗ. ಇದು ನೋಡಿ, ನಾನು ಅದನ್ನು ಟ್ರೇಸಿಂಗ್ ಮಾಡಿದ್ನಲ್ವ, ಅದು ನಿಮಗೆ ಕಾಣಿಸ್ತಾ ಇರಲಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಮಂದವಾಗಿ ಹಾಕ್ಕೊಳ್ತಾ ಇದ್ದೀನಿ ಇದು.
ವೈಟ್ ಪೆನ್ಸಿಲಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ನನಗೆ ಟ್ರೇಸಿಂಗ್ ಮಾಡೋಕ್ಕೆ ಆಗಲ್ಲ, ನಾನು ಸಿಂಪಲ್ ಡಿಸೈನ್ಗಳೇ ಹಾಕ್ತೀನಿ ಅಂದರೆ ಅದಕ್ಕೆ ಈ ಥರ ಏನೂ ಟ್ರೇಸಿಂಗ್ ಬೇಡ. ಸ್ವಲ್ಪ ಇನ್ನೊಂಚೂರು ಗ್ರ್ಯಾಂಡ್ ಲುಕ್ಕು ಥರ ವರ್ಕ್ ಏನಾದರೂ ಮಾಡಬೇಕು ಅಂದಾಗ ಟ್ರೇಸಿಂಗು ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ನಾವು ಹಾಗೇನೆ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ನಾನು ಟ್ರೇಸಿಂಗ್ ಬೇಡ ನಾನು ಹಂಗೆ ಮಾಡ್ತೀನಿ ಅಂದಾಗ ಫ್ಲವರ್ಸುಗಳು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸಿಂಪಲ್ ಡಿಸೈನ್ಸ್ಗಳಿಗೇನು ನಾನು ಹಾಕ್ಕೊಳ್ಳಲ್ಲ. ಒಂದು ಸ್ವಲ್ಪ ಹೆವಿ ಡಿಸೈನ್ಸ್ ಆದಾಗ ಏನು ಮಾಡಿಬಿಡ್ತೀನಿ, ನಾನೇ ಟ್ರೇಸಿಂಗ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಫ್ಲವರುಗಳು ಒಂದೇ ಥರನೇ ಬರುತ್ತೆ, ಒಂಚೂರು ಹೆಚ್ಚು ಕಮ್ಮಿನೂ ಏನೂ ಆಗಲ್ಲ. ಅದು ಸ್ವಲ್ಪ ನೈಟ್ ಹೊತ್ತು ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬೆಳಕು ಕತ್ತಲು ಕಾಣಿಸ್ತಾ ಇತ್ತು, ಅದಕ್ಕೆ ನಾನು ಎಮರ್ಜೆನ್ಸಿ ಲೈಟ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನಾನಿದು. ಇದು ಅರ್ಧ ಫ್ಲವರ್ ಬರುತ್ತೆ, ದೊಡ್ಡ ದೊಡ್ಡ ಲೀಫ್ ಫ್ಲವರ್ ಬರುತ್ತೆ ಇದು. ಅದನ್ನು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್. ಇದು ವರ್ಕುಗಳು ಆಲ್ರೆಡಿ ನಾನೀಗ ಮಾಡ್ತಾನೇ ಇದ್ದೀನಿ, ಅಂದರೆ ಸಿಂಪಲ್ ಸಿಂಪಲ್ ವರ್ಕ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ನಾನು ಸ್ವಲ್ಪ ಇದು ಈ ಥರ ಡಿಸೈನ್ಸ್ಗಳು ಬರ್ಕೊಂಡು ಟ್ರೇಸ್ ಮಾಡಿಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಂದರೆ ಕಸ್ಟಮರ್ಗಳು ಅಮೌಂಟು ಹೇಳಿದ್ರೆ ಸ್ವಲ್ಪ ಅವರು ಹಿಂದೆ ಮುಂದೆ ನೋಡ್ತಾರೆ ಕೊಡೋದಕ್ಕೆ. ಅದಕ್ಕೋಸ್ಕರ ಆದಷ್ಟು ನಾನು ಮಾಡ್ತಾಯಿದ್ದೀನಿ ಡಿಸೈನ್ಸ್ಗಳನ್ನ. ನೋಡಿ, ಇವಾಗೆಲ್ಲನೂ ಡಿಸೈನ್ಸ್ ಬರ್ಕೊಳ್ತಾ ಇದ್ದೀನಿ ನಾನು. ನನಗೆ ಕ್ಲೀನಾಗಿ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ಅದು ನಾನು ಸ್ವಲ್ಪ ಸ್ವಲ್ಪ ಎಲ್ಲ ಗ್ಯಾಪ್ ಬಿಟ್ಟಿದ್ದೆ ನಾನು, ಅಲ್ಲಲ್ಲಿ ಡಾಟ್ ಬರ್ತಾಯಿತ್ತು, ಅದನ್ನು ಈಗ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಈ ಥರ ಎಲ್ಲ ಡಿಸೈನ್ ಬರ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಡಿಸೈನ್ಗಳು ಕ್ಲೀನಾಗಿ ಬರುತ್ತೆ ಇದು. ನಾನು ಇದನ್ನು ವರ್ಕ್ ಮಾಡಬೇಕಾದ್ರೆ ವೀಡಿಯೋ ಸಹ ಹಾಕ್ತೀನಿ ನೋಡಿ. ನೋಡಿ ಯಾವ ಥರ ಬಂದಿದೆ ವರ್ಕ್ ಟ್ರೇಸಿಂಗ್ದು. ನೀವು ಈ ಎಂಬ್ರಾಯ್ಡಿಂಗ್ ಮಾಡ್ತಾಯಿರೋರು, ಹೊಸದಾಗಿ ಕಲಿತಾರೋರು, ನೀವು ಇದೇ ಥರ ಮಾಡ್ತಾಯಿದ್ದೀರಾ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.